ಹಾಯ್ ಹಲೋ ನಮಸ್ಕಾರ, welcome back to Roopa N Gowda's vlog in Kannada YouTube channel. ನನ್ನ ಇವತ್ತಿನ ಈ ವ್ಲಾಗ್ ಬಂದು ವರ್ಕ್ ಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾಲ್ಕು ಗಂಟೆಗೆ ಎದ್ದು ಫಸ್ಟ್ ಲೊಕೇಶನಿಗೆ ಹೋಗ್ತಾ ಇದ್ದೀವಿ. ಇವಾಗ ನಾನು, ನನ್ನ ತಮ್ಮ ಮತ್ತು ಸಂಪ್ರೀತಾ ಮೂರು ಜನ ಹೋಗ್ತಾ ಇದ್ದೀವಿ ಫಸ್ಟ್ ಲೊಕೇಶನಿಗೆ. ಇವಾಗ ಟೈಮು ನಾಲ್ಕು ಗಂಟೆ ಆಗಿದೆ. ಸೊ ಇನ್ನು ನಾಲ್ಕು ಗಂಟೆಗೆ ಇನ್ನೂ ಆರು ನಿಮಿಷ ಬಾಕಿ ಇದೆ. ಇವಾಗ ಹೊರಡ್ತಾ ಇದ್ದೀವಿ. ಫಸ್ಟ್ ಲೊಕೇಶನ್ಗೆ ಹೋಗಿ ಏನೇನಾಗುತ್ತೆ ಎಲ್ಲನೂ ಅಪ್ಡೇಟ್ ಮಾಡ್ತೀವಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಆಲಲ್ಲಿ ಸೊ that ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫ್ಯೂಚರಲ್ಲಿ ಮೊದಲು ಬಂದು ತಲುಪುತ್ತೆ. ಬನ್ನಿ ಇವಾಗ ಹೊರಡೋಣ. ಆ ಲೊಕೇಶನ್ ಎಲ್ಲ ಸೆಟ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಫಸ್ಟ್ ಲೊಕೇಶನ್ ಇರೋದು ಬಂದು ಅಮೃತೂರಲ್ಲಿ. ಸೊ ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಲೊಕೇಶನ್ನ ಅಪ್ಡೇಟ್ ಮಾಡ್ತೀನಿ. ಬನ್ನಿ ಹೋಗೋಣ. ಸಂಪ್ರೀತ್ ಅವರೇ ಕಾಣಿಸ್ತಾ ಇಲ್ಲ, ಬೆಳಕಾದ್ಮೇಲೆ ಕಾಣಿಸ್ತಾರೆ.
ಕಗ್ಗೆರೆ ಮೇಲೆ ಹತ್ರ ಕಣಕ.
ಕಗ್ಗೆರೆನಾ? ಕಗ್ಗೆರೆ ಎಲ್ಲಿ ಬರ್ತದೆ?
ಯಡಿಯೂರು ಹತ್ತತ್ರ.
ಅಮೃತೂರಿಂದ ಹಿಂಗೆ ಅಲ್ಲ, ಯಡಿಯೂರಿಂದ ಹಿಂಗೆ.
ಯಡಿಯೂರಿಗೆ ಹೋಗ ವಾಪಸ್ ಈ ಕಡೆ.
ಹ್ಞೂ.
ಯಡಿಯೂರ್ಗೆ ಹಿಂಗೆ ಹೋಗ್ತೀವಿ, ಕಗ್ಗರಿಗೆ ಹಿಂಗೆ ಹೋಗ್ಬೇಕು.
Fasten driver's seat belt.
ಇವತ್ತು ನನಗೆ ನಾಲ್ಕು ಕಡೆ ಮೇಕಪ್ ವರ್ಕ್ ಇದೆ, ನಾಲ್ಕು ಲೊಕೇಶನ್ನ ಕಂಪ್ಲೀಟ್ ಕವರ್ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಇವರು ಲಾಸ್ಟ್ ಮೂಮೆಂಟಲ್ಲಿ ಬುಕ್ ಮಾಡ್ಕೊಂಡಿದ್ದು. ಅವರು ಕೂಡ ಮೇಕಪ್ ಆರ್ಟಿಸ್ಟೇನೆ. ಏಳು ಗಂಟೆ ಅಷ್ಟರಲ್ಲಿ ಅವರು ರೆಡಿಯಾಗಿ ಮದ್ದೂರ್ಗೆ ಹೋಗ್ಬೇಕಿತ್ತಂತೆ. ಸೊ ಹಾಗಾಗಿ ನಾನು ಕೇಳಿದಾಗ ನಾನು ನಾಲ್ಕು ಗಂಟೆಗೆ ಬಂದು ಆರು ಗಂಟೆ ಅಷ್ಟರಲ್ಲಿ ಮುಗಿಸ್ಕೊಟ್ಟು ಹೋಗ್ತೀನಿ, ಇದಕ್ಕೆ ಓಕೆ ಅಂತ ಅಂದರೆ ಬುಕ್ ಮಾಡ್ಕೊತೀನಿ ಅಂತ ಅಂದರು. ಓಕೆ ಡನ್ ಅಂತ ಹೇಳ್ಬಿಟ್ಟು ಅವರು ಕೂಡ ಅಡ್ವಾನ್ಸ್ ಮಾಡಿ ಬುಕ್ ಮಾಡಿಕೊಂಡ್ರು. ಸೊ ಹಾಗಾಗಿ ನಾವಿವತ್ತು ಫಸ್ಟ್ ಲೊಕೇಶನ್ ಅಮೃತೂರಿಗೆ ಬಂದು ಅವರು ಫಸ್ಟು ಹೋಗಿದ ತಕ್ಷಣ ಸ್ಯಾರಿ ಕೊಟ್ಟರು. ಸ್ಯಾರಿನೆಲ್ಲ ನಾವು ಸೆರಗನ್ನೆಲ್ಲ ಪ್ಲೀಟ್ ಮಾಡ್ಕೊತಾ ಇದ್ವಿ. ಅವರು ಅದು ಇದು ಅರೇಂಜ್ ಮಾಡಿ ಎತ್ತಿಟ್ಕೊಂಡು ತೊಗೊಂಡು ಬರ್ತಾಯಿದ್ರು. ಅಷ್ಟರಲ್ಲಿ ಸ್ಯಾರಿ ಪ್ಲೀಟ್ ಮಾಡಿಕೊಂಡು ಆಮೇಲೆ ನಾವು ಪ್ರಾಡಕ್ಟ್ನೆಲ್ಲ ಅರೇಂಜ್ ಮಾಡಿಕೊಂಡು ಇವಾಗ ನಾವು ಅವ್ರಿಗೆ ವರ್ಕ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ವಿ. ಆ್ಯಂಡ್ ಇವತ್ತು ನಾಲ್ಕು ಲೊಕೇಶನ್ನ ಯಾವ ರೀತಿ ಹೆಂಗೆ ಕ್ಲಿಯರ್ ಮಾಡ್ಕೊತೀವಿ ಅನ್ನೋದನ್ನ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ನನಗೆ ಒಂದು ಚಾಲೆಂಜ್ ಥರ. ಫಸ್ಟ್ ಟೈಮ್ ಇವತ್ತು ನಾಲ್ಕು ಲೊಕೇಶನ್ನ ನಾನು ಮನ್ಸು ಮಾಡಿದ್ರೆ ಏನಾದರೂ ಮಾಡ್ಬೋದು ಅನ್ನೋ, ಮನಸ್ಸಿದ್ರೆ ಮಾರ್ಗ ಅನ್ನೋ ಅಂದ್ಕೊಂಡು ನಾನಿವತ್ತು ಮಾಡಬೇಕು ಅಂತ ಅಂದ್ಕೊಂಡು ಒಪ್ಕೊಂಡು ಮಾಡ್ಕೊತಾ ಇದ್ದೀನಿ. ಹೆಂಗೆ ಆಗುತ್ತೆ ಎಲ್ಲನೂ ಕೂಡ ಅಪ್ಡೇಟ್ ನೀವು ನೋಡ್ಬೋದು. ಇವಾಗ ಸ್ಯಾರಿ ಎಲ್ಲ ಅವರಿಗೆ ಹಾಲಲ್ಲೇ ಕುತ್ಕೊಂಡಿದ್ರು. ಸೊ ಎಲ್ಲ ಓಡಾಡ್ತಿರ್ತಾರೆ ಅಂದ್ಬಿಟ್ಟು ಫಸ್ಟೇ ಅವರಿಗೆ ಸ್ಯಾರಿನ ಡ್ರೇಪ್ ಮಾಡಿಬಿಟ್ಟು ಕೂರಿಸ್ಕೊಂಡು ಹೇರ್ ಸ್ಟೈಲು ಸಂಪ್ರೀತ್ ಅವ್ರು ಮಾಡಿದ್ರು. ನಾನು ಮೇಕಓವರ್ನ ಮಾಡಿಕೊಂಡು ಇವಾಗ ಕಂಪ್ಲೀಟಾಗಿ ಅವರ ಮೇಕಪ್ ಲುಕ್ ರೆಡಿ ಆಗಿದೆ. ಹೇಗಿದೆ ಏನು ಅಂತ ನಿಮ್ಮ ರೇಟಿಂಗ್ನ ನೀವು ಕೊಡ್ಬೋದು. ಆ್ಯಂಡ್ ನಿಮಗೆ ಯಾವುದೇ ಥರ ಫಂಕ್ಷನ್ಗೆ ಮೇಕಪ್ ಬೇಕು ಅಂತಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಒಂದು ಆರೂವರೆ ಆಯಿತು ಮುಗಿಸೋಷ್ಟರಲ್ಲಿ, ಮುಗಿಸ್ಕೊಂಡು ಹೊರಟ್ವಿ.
ಲೊಕೇಶನ್ ಮುಗೀತು. ಆದರೆ ಅನ್ಕೊಂಡಿದ್ದ ಟೈಮಿಗೆ ಆಗಲೇ ಆರು ಗಂಟೆ ಅಂದ್ಕೊಂಡ್ವಿ, ಆರೂವರೆ ಆಯಿತು. ಆ್ಯಂಡ್ ಇವಾಗ ನೆಕ್ಸ್ಟು ಇಲ್ಲಿಂದ ಕುಣಿಗಲ್ಗೆ ಹೋಗೋಕ್ಕೆ ಅರ್ಧ ಗಂಟೆ, ಅಲ್ಲಿಂದ ಅರ್ಧ ಗಂಟೆ ಆಗುತ್ತೆ. ಬನ್ನಿ ಹೋಗೋಣ ಸೆಕೆಂಡ್ ಲೊಕೇಶನಿಗೆ. ಕೈ ಕೊಡ್ತಾರೆ.
ಗೊತ್ತೇನೋ, ಇವ್ರಿಗೆ ಮಾತ್ರ ರಾತ್ರಿ ಹೋಗಿ ಬಂದ್ಬಿಡ್ಬೇಕಂತೆ.
ಲೇ ಲೇ ಸೊಂಪಿ ಸೊಂಪಿ ಸುಮ್ನೆ ಲೇ ಕುತ್ಕಳೆ ನೀನು.
ಈ ಅಮ್ಮಿಗ್ ಆಗಲ್ಲ ಇವಳು. ಏ ಮುಚ್ಕೊಂಡ್ ಕುತ್ಕೊಳ್ಳ ನೀನು. ನಿಮ್ ಅಕ್ಕ ಹೆಂಗ್ ಗೊತ್ತಾ ಹೇಳ್ತೀನಿ ಕೇಳು.
ಮೊದಲೇ ಹೇಳಿದ್ದೆ ಅವಳಿಗೆ, ಹಿಂಗೆ ಫಿಫ್ಟೀನ್ತು ನನಗೆ ಮೇಕಪ್ ಇದೆ ಎಷ್ಟೊತ್ತಿಗೆ ಬಾ ಅಂತ ಹೇಳ್ಬಿಟ್ಟು. ಅವಳಿಗೆ ಆಯಿತು ಅಂತ ಹೇಳಿದ್ಲು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಒಂದು ಅಮೃತೂರಿಂದ ಬುಕ್ ಆಯ್ತಲ್ಲ, ಅದು ಕೇಳಿದೆ ಬ ಶನಿವಾರನೇ ಬಾರೆ ಅಂತ ಅಂದಿದ್ದಕ್ಕೆ ಇಲ್ಲ ಹಂಗೆ ಹಿಂಗೆ ಅಂತ ಅಂದ್ಲು. ಅದಕ್ಕೆ ನಾನು ಬೈಕೊಂಡು, ನಾನಾದರೆ ಬರಬೇಕು ನೀನಾದರೆ ಬರಲ್ಲ ಹಂಗೆ ಹಿಂಗೆ ಅಂತ ಬೈಕೊಂಡು ಏನೇನೋ ಮುನ್ಸ್ಕೊಂಡ್ಬಿಟ್ಟಿದ್ವಿ. ಅದಕ್ಕೇ ಅದು ನನ್ನ ತಮ್ಮನಿಗೆ ವರದಿ ಒಪ್ಪಿಸ್ತಾ ಇದ್ಲು. ಈಗ ನೆಕ್ಸ್ಟ್ ಲೊಕೇಶನ್ ಬಂದು ಇಬ್ಬೂರಲ್ಲಿತ್ತು. ಈ ಊರಿಗೆ ಆಲ್ರೆಡಿ ನಾನು ಎಂಗೇಜ್ಮೆಂಟಿಗೆ ಬಂದಿದ್ದೆ. ಅಲ್ಲಿಗೆ ಬಂದು ಅವರಿಗೆ ಇದೇ ಸ್ಯಾರಿ ನಾನು ಬಿಫೋರ್ ವೀಡಿಯೋದಲ್ಲಿ ಏನು ಪ್ರೀ ಪ್ಲೀಟ್ ಮಾಡಿಕೊಟ್ಟಿದ್ನಲ್ಲ, ಬಾಕ್ಸಿಂಗ್ ಮಾಡಿಕೊಂಡು ಅದೇ ಸ್ಯಾರಿನ ಇವಾಗ ವೇರ್ ಮಾಡಿ ಮೇಕಪ್ನು ಮುಗಿಸಿ ಇವಾಗ ಹೊರಡ್ತಾ ಇದ್ದೀವಿ. ಹೇಗಿದೆ ಮೇಕಪ್ ಇವ್ರದ್ದು ಅಂತ ಸೆಕೆಂಡ್ ಲೊಕೇಶನ್ದು ಕಾಮೆಂಟ್ನ ಮಾಡಿ. ಆ್ಯಂಡ್ ಇವಾಗ ಮುಗಿಸ್ಕೊಂಡು ತರ್ಡ್ ಲೊಕೇಶನ್ ಅವರು ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ಇಲ್ಲಿ ಏನಾಯಿತು ಅಂದರೆ ಅವರು ಪೂಜೆ ಕುರ್ತ್ಬಿಟ್ಟಿದ್ರು, ಗುರುಪ್ರವೇಶ ಇತ್ತಲ್ಲ ಹಂಗಾಗಿ. ಆದರೂ ಪ ಅವ್ರ ಬದಲು ಬೇರೆಯವರೆಲ್ಲ ಹೇರ್ ಸ್ಟೈಲು ಅದು ಇದು ಅವ್ರು ಬರೋ ತನಕ ಮಾಡಿಸ್ಕೊಂಡು ಸ್ವಲ್ಪ ಲೇಟ್ ಆಗೋಯಿತು. ನಾನು ಅಂದ್ಕೊಂಡಿದ್ದ ಟೈಮ್ನೇ ಇಲ್ಲೂ ಕೂಡ ಪಿಕಪ್ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಇಲ್ಲಿ ಲೊಕೇಶನಿಗೆ ಬಂದು ಇಲ್ಲಿ ಎಲ್ಲ ಅವ್ರ ರಿಲೇಟಿವ್ಸ್ ಎಲ್ಲ ಬಂದ್ಬಿಟ್ಟಿದ್ರು. ನಾವಿಲ್ಲಿಗೆ ಬಂದಾಗ ಒಂದು ಹತ್ತು ಮುಕ್ಕಾಲು ಹತ್ತು ಗಂಟೆ ಆಗಿ ಹತ್ತುವರೆ ಆಗಿತ್ತು. ಅವ್ರಿಗೆ ಬಂದು ಇಲ್ಲಿ ಇವರು ಸಿಂಪಲಾಗೇ ರೆಡಿ ಆಗಕ್ಕೆ ಕೇಳಿ ಕೇಳಿದರು. ಆ್ಯಂಡ್ ಇವರಿಗೆ ಫುಲ್ ರೆಡಿ ಮಾಡಿ ಅನುಷಾ ಅಂತ ಹೇಳ್ಬಿಟ್ಟು ಇವ್ರ ಪಾಪು ಬರ್ತಡೆಗೆ ಡೆಕೋರೇಷನ್ ಕೂಡ ನಮ್ಮದೇನೆ. ನನ್ನ ತಮ್ಮ ಮತ್ತು ಹಸ್ಬೆಂಡ್ ಹೋಗಿದ್ದಾರೆ ಡೆಕೋರೇಷನ್ ಮಾಡೋದಕ್ಕೆ, ಕುಣಿಗಲಲ್ಲೇನೆ ಇದ್ದಿದ್ದು. ಅವರು ಮೇಕಪ್ ಎಲ್ಲ ಮುಗಿಸಿ ನನಗೆ ದುರ್ಗದಲ್ಲಿ ನೆಕ್ಸ್ಟು ನಾಲ್ಕನೇ ಲೊಕೇಶನ್ ಅವ್ರು ಬೇಡ ಅಂತಾರೇನೋ ಅಂದ್ಕೊಂಡಿದ್ದೆ, ಬಟ್ ಅವರಿಲ್ಲ ಬನ್ನಿ ಅಂತ ಹೇಳ್ಬಿಟ್ಟು ಅವರು ಪಾಪ ಬೇಜಾರು ಮಾಡಿಕೊಂಡ್ರು. ಇವಾಗ ನಾಲ್ಕನೇ ಲೊಕೇಶನ್ ಬರೀ ಹೇರ್ ಸ್ಟೈಲ್ ಅಷ್ಟೇ ಅವರು ಬುಕ್ ಮಾಡ್ಕೊಂಡಿದ್ದಿದ್ದು ಹುಲಿಯೂರು ದುರ್ಗದಲ್ಲಿ. ಸೊ ಹಾಗಾಗಿ ಸಂಪ್ರೀತನ ಇನ್ನೊಬ್ಬರು ಅಲ್ಲಿ ಅವ್ರ ತಂಗಿ ಇದ್ದರು, ಅನುಷಾ ಅವ್ರ ತಂಗಿ, ಸಿಂಪಲಾಗಿ ಮೇಕಪ್ ಮಾಡು ಅಂತ ಹೇಳ್ಬಿಟ್ಟು ಅವಳನ್ನು ಬಿಟ್ಬಿಟ್ಟು ನಾನು ಇಲ್ಲಿ ಹೇರ್ ಸ್ಟೈಲ್ ಒಂದು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹುಲಿಯೂರು ದುರ್ಗಕ್ಕೆ ಹೋಗ್ತಾ ಇದ್ವಿ. ಲೊಕೇಶನ್ ಕಳ್ಸ್ಕೊಂಡಿದ್ದೆ. ಕಳ್ಸ್ಕೊಂಡು ಆದ್ರೂ ಅಂದರೆ ಗೊತ್ತಿತ್ತು, ಬಟ್ ಎಲ್ಲಿ ಅಂತ ಗೊತ್ತಿರಲಿಲ್ಲ, ಹಂಗಾಗಿ ಕಳ್ಸ್ಕೊಂಡೆ. ಆಮೇಲೆ ಅವ್ರ ಟೆಂಪಲ್ ಹತ್ರ ಅವ್ರ ಹಸ್ಬೆಂಡ್ ಆಲ್ರೆಡಿ ಕಳಿಸಿದ್ರು, ಲೊಕೇಶನ್ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಹೋಗಿ ಅವರಿಗೆ ಹೇರ್ ಸ್ಟೈಲೆಲ್ಲ ಮಾಡಿಕೊಟ್ಟೆ. ಪಾಪ ಅವರು ಇವತ್ತು ನಾಲ್ಕು ಜನ ಸಿಕ್ಕಿರೋರು ಕೂಡ ಡೌನ್ ಟು ಅರ್ತ್ ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ಏನು ಬೈಲಿಲ್ಲ, ಏನೂ ಇಲ್ಲ. ಸ್ವಲ್ಪ ಲೇಟ್ ಆದ್ರೂ ಏನೂ ಆದ್ರೂ ಇವತ್ತು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಇವ್ರು ಊಟಕ್ಕೆ ಕೂಡ ಕರೆದ್ರು, ಊಟ ಮಾಡ್ಕೊಂಡೋಗಿ ನಿಮ್ಮನೆ ದೇವ್ರ ಪ್ರಸಾದನೇ ಅಲ್ವಾ ತಿನ್ಕೊಂಡೋಗಿ ಅಂತ ಅಂದರು. ಬಟ್ ಆಗಲಿಲ್ಲ ತಿನ್ಕೊಂಡು ಹೋಗೋದಕ್ಕೆ. ಅವ್ರ ಪಾಪ ಬೇಜಾರು ಮಾಡಿಕೊಂಡ್ರು, ನಾನು ಕೂಡ ಬೇಜಾರು ಮಾಡಿಕೊಂಡೆ, ಏನೂ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಒಂದು ಗಂಟೆ ಆಗಿದೆ, ನಾನು ನಾಷ್ಟನೂ ಮಾಡಿಲ್ಲ, ಊಟನೂ ಮಾಡಿಲ್ಲ. ಆ್ಯಂಡ್ ಇವಾಗ ನಾನು ಕುಣಿಗಲ್ಲಿಗೆ ಬಂದು ಸಂಪ್ರೀತಾ ಅವರು ಇಲ್ಲೇ ಇದ್ದರು, ನನ್ನ ತಮ್ಮ ಇಲ್ಲೇ ಡೆಕೋರೇಷನ್ ಮಾಡ್ತಾಯಿದ್ದ. ಸೊ ಹಾಗಾಗಿ ಅವಳು ಕೂಡ ಇಲ್ಲಿಗೆ ಬಂದಿದ್ಲು, ಇಲ್ಲೇ ಇದ್ಲು. ಅದಕ್ಕೆ ನಾನು ಇಲ್ಲೇ ಬಂದು ಊಟ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ಕುಣಿಗಲ್ಲಿಗೆ ರೀಚ್ ಆಗಿದ್ದೀವಿ.
ಇದಕ್ಕೆಲ್ಲ ಕಾರಣ ಅಂತನಾದ ಅಭಿಷೇಕ್ ಅವರು.
ಇದಕ್ಕೆಲ್ಲ ಕಾರಣ ಅಭಿಷೇಕ್ ಅವರು. ಇವರು ಪಾಪ ಆರ್ಡರ್ ಕೊಡ್ಸಿದ್ರು. Thank you so much bro. ಏ ನಿಜ ಹಂಗೆ ಹಾಕೋದು
ನಾವು ಫ್ಯಾನ್ಸ್ಗಳೆಲ್ಲ
ಪಾಪ ಅಂತ ಮಾಡ್ತಾ ಇರೋದು ಅವನು. Thank you bro.
ಹೋಗ ನಡಿಯಲ್ಲ, ಇವಳದೊಂಥರ ಸಿರಿದೊಂಥರ.
ಲೇ ನಾನು ಬೆಳಗ್ಗೆ ನಾ
ಹೇಳು ನೀ ಬಿರಿಯಾನಿ ಅಂದೆ.
ಅಯ್ಯೋ, ಅಲ್ಲಿ ನಾನೇ ದೇವಸ್ಥಾನ ಅವ್ರು ತಿಂಡಿ ತಿನ್ನಿ ಅಂತ ಪಾಪ ಬೇಜಾರೇ ಮಾಡ್ಕೊಂಡ್ಬಿಡ್ತು. ಇವಳು ಕೊಡ್ಕೊಂಡಿಲ್ಲ ಅಂದ್ಬಿಟ್ಟು ವಾಪಸ್ ಗಾಡಿ
ಏನಂತ್ರ ಬಂದೆ?
ಓ ತಿನ್ನಕ್ಕೆ ಅಂತಾನೆ ಕುತ್ಕೊಂಡ್ಬಿಟ್ಟಿದ್ದ ಹಂಗಾದ್ರೆ.
ಕುತ್ಕೊಂಡ್ಬಿಟ್ಟಿದ್ದ, ಹೋಗಿ ಕರ್ಕೊಂಡು ಹೋಗ್ಬಿಟ್ರು ಅವ್ರೆ, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು. ಇವ್ರು ಹಿಂಗ್ ಮಾಡ್ಬಿಟ್ಟು ನಾನು ಹೆಂಗ್
ಫೈನಲ್ ಆಗಿ ಈವೆಂಟು ಮೇಕಪ್ ಎಲ್ಲನೂ ಕೂಡ ಮುಗಿಸಿದ್ದೀವಿ ಒಂದು ಗಂಟೆ ಅಷ್ಟರಲ್ಲಿ. ಹ್ಯಾಪಿ ಇವತ್ತು. ಆ್ಯಂಡ್ ಸಕ್ಸಸ್ಫುಲಿ ನಾಲ್ಕು ಲೊಕೇಶನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದು ಖುಷಿ ಒಂದು ಕಡೆ. ಆ್ಯಂಡ್ ಈವೆಂಟ್ ಹೇಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಯಾರಿಗಾದ್ರೂ ಈವೆಂಟ್ ಮೇಕಪ್ ಮೆಹಂದಿ ಏನೇ ಬೇಕು ಅಂದರೂ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇಲ್ಲಿ ಊಟ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಬೆಳಗ್ಗೆಯಿಂದ ಹಸ್ಕೊಂಡಿದ್ದಕ್ಕೂ ಕೂಡ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಊಟ ಮಾಡಿಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ಗೈಸ್, ತಲೆಯಲ್ಲಿ ಸೀರಾಗ್ಬಿಟ್ಟೈತೆ, ಹ್ಮ್ ಅದಕ್ಕೆ ನೋಡ್ತಾವಳೆ.
ಹ್ಮ್ ಬನ್ನಿ ಗುಗ್ಗು.
ಅಯ್ಯೋ ನಿದ್ದೆ ಬರ್ತೈತೆ ಅಲ್ಲಿ ನೋಡ್ಬಿಟ್ಲು. ಅದಕ್ಕೆ ಇವಾಗ ಇರಿತೀನಿ ಅಂತ ಕರ್ಕೊಬಂದ್ಲು. ಇಲ್ಲಿ ನನ್ನ ತಮ್ಮ ಆಮ್ಲೆಟ್ ಹಾಕೊಂಬಂದು ತಗೊಂಬಂದು ಕೊಟ್ಟವನೆ, ಅದಕ್ಕೆ ಸಾಕೈತ್ ಕಣೆ ನೋಡಿ ನೋಡಿ ಅಂತ ತಿನ್ನಕ್ಕೆ.
ಬೇಡ
ಅಯ್ಯೋ ತಿನ್ನಲ್ಲೇ ತಾಳೆ.
ಬೇಡ,
ನೀ ಅವಳು ಹಂಗೆ ತಲೆ ನೋಡ್ತಾ ಇದ್ರೆ ನಂಗೆ ಹಂಗೆ ನಿದ್ದೆ ಬರ್ತಾ ಇರ್ತದೆ, ಹಂಗೆ ಮಲ್ಕೊಂಡು ಕಣ್ಣು ಹೆಂಗೆ ಚುಸ್ತದೆ ಗೊತ್ತಾ, ಮನಿಕೊಂಬಿಟ್ರೆ ಸಂಜೆ ಏಳು ಗಂಟೆ ತನಕ ಹಂಗೆ ನಿದ್ದೆ ಬಂದ್ಬಿಡ್ತದೆ, ಹಂಗೆ ನಿದ್ದೆ ಬರ್ತದೆ.
ಏ ಮುಚ್ಕೊಂಡಿದ್ದಾವೇನ. ಹ್ಮ್ ಹ್ಮ್ ಉಣ್ಬೇಡ ತಿನ್ಬೇಡ.
ಏನು ಉಂಡಿದ್ದೀವ ಬೆಳಗ್ಗೆ ನೋಡಿ ಒಂಚೂರು ಇನ್ನೊಂಚೂರು.
ಎದ್ದಳೆ Roopa. ಏ ಇಲ್ಲ.
ಗಣೇಶ ಬಿಡ್ತಾರಂತೆ, ಹೋಗಪ್ಪು.
ನಿದ್ದೆ ಹೋದಪ್ಪ.
ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ಕಾಲ್ ಮಾಡಿ ಅಂತ ಹೇಳಿದ್ವಿ. ಹತ್ರನೇ ಅಲ್ವಾ, ಕುಣಿಗಲಲ್ಲೇ ಅಲ್ವಾ ಇದ್ದಿದ್ದು. ಸೊ ಹಂಗಾಗಿ ಅವರು ಮುಗಿದ್ಮೇಲೆ ಕಾಲ್ ಮಾಡಿದರು. ನನ್ನ ತಮ್ಮ ಮತ್ತು ಹಸ್ಬೆಂಡ್ ಹೋಗಿ ಪ್ರಾಪರ್ಟೀಸ್ನೆಲ್ಲ ರಿಮೂವ್ ಮಾಡ್ಕೊಂಡು ಬಂದಿದ್ದರು. ಆಮೇಲೆ ಅದನ್ನೆಲ್ಲ ಅವನು ನನ್ನ ತಮ್ಮ ಎತ್ತಿಟ್ಕೊತಾ ಇದ್ದ, ಎತ್ತಿಡ್ತಾ ಇದ್ದ ಮೇಲಕ್ಕೆ. ಈ ಜೋಡ್ಸ್ ಎಲ್ಲ ಎತ್ತಿಟ್ಕೊಂಡ್ವಿ. ಆ್ಯಂಡ್ ಆಮೇಲೆ ನೀರು ಕಾಯಿಸಿದೆ. ಅಪ್ಪುನು ಕೂಡ ಅಂಗಡಿ ಹತ್ರ ಹೋಗ್ಬಿಟ್ಟು ಬಂದು ಆಟ ಆಡ್ಕೊಂಡೆಲ್ಲ ಧೂಳಾಗಿದ್ದ ಅಂದ್ಬಿಟ್ಟು ಅವನಿಗೂ ಕೂಡ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವನಿಗೆ ಫಸ್ಟ್ ಸ್ನಾನ ಮಾಡಿಸಿ ಬಟ್ಟೆ ಎಲ್ಲ ಹಾಕೊಡ್ತಾ ಇದ್ದೆ. ಹಾಗೆಯೇ ಇವತ್ತು ಒಂದು ಪ್ರಾಡಕ್ಟ್ ಕೂಡ ರಿಸೀವ್ ಆಗಿತ್ತು. ಆ ಪ್ರಾಡಕ್ಟ್ನು ಕೂಡ ಅನ್ಬಾಕ್ಸ್ ಮಾಡಿ ನಿಮಗೂ ಕೂಡ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ಆ ಪ್ರಾಡಕ್ಟ್ನು ಕೂಡ ಇವಾಗ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಈ ಪ್ರಾಡಕ್ಟ್ನ ಬಂದು ಇನ್ಸ್ಟಾಗ್ರಾಮಿನ ಬಿಟ್ಟೀಸ್ ಬಾಟಮ್ ಅನ್ನೋ ಪೇಜಿಂದ ನನಗೆ ಕಳಿಸ್ಕೊಟ್ಟಿದ್ರು. ಆ್ಯಂಡ್ ಅಪ್ಪು ಆಲ್ರೆಡಿ ಎಷ್ಟೊಂದು ವರ್ಷದಿಂದ ಅವನು ಸೂಸು ಮಾಡೋದನ್ನ ಬಿಟ್ಬಿಟ್ಟಿದ್ದ ಬೆಡ್ ಮೇಲೆ ನೈಟ್ ಹೊತ್ತು. ಈಗ ಒಂದು ಎರಡು ದಿನ ಎದ್ರುಕೊಂಡಂಗೇನೋ ಸೂಸು ಮಾಡ್ಕೊಂಡಿದ್ದ. ಬಟ್ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಇದನ್ನು ತರಿಸಿರೋದು ಕೂಡ ನನಗೆ ಇವಾಗ ಒಳ್ಳೆಯದೇ ಅಂತಲೇ ಅನ್ನಿಸ್ತೈತೆ. ಯಾಕಂದರೆ ಇದು ಕಾಟನ್ನು ರೀಯೂಸಬಲ್ ಡೈಪರ್ ಥರ, ಬಟ್ ಇದು ಲೈಕ್ ಪಾ ಚಡ್ಡಿ ಥರ ಇರುತ್ತೆ ಮಕ್ಕಳಿಗೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಾಟನ್ ಆಗಿರೋದ್ರಿಂದ ಮಕ್ಳಿಗೆ ಯಾವುದೇ ರೀತಿಯ ರ್ಯಾಷಸ್ ಆಗಲಿ ಏನೇ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಸೂಸು ಮಾಡಿಕೊಂಡಾಗ ಒನ್ ಟೂ ತ್ರೀ ಟೈಮ್ಸ್ ಆದ್ರೂ ಇದರಲ್ಲಿ ನೀಟಾಗಿ ಅಬ್ಸರ್ವ್ ಆಗಿರುತ್ತೆ. ಅದನ್ನು ನಾವು ಚೇಂಜ್ ಮಾಡಿಕೊಂಡು ವಾಶ್ ಮಾಡಿ ಮತ್ತು ಇನ್ನೊಂದು ಹಾಕೋಬೋದು. ಚೆನ್ನಾಗಿದೆ, ಎಲಾಸ್ಟಿಕ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ನಿಮಗೂ ಏನಾದರೂ ಆ್ಯಂಡ್ ಇನ್ನು ಸಣ್ಣ ಸಣ್ಣ ಮಕ್ಳಿಗಾದರೆ ಇದನ್ನು ತೊಗೊಳೋದ್ರಿಂದ ತುಂಬಾ ಬೆನಿಫಿಟ್ ಅಂತಲೇ ಹೇಳ್ಬೋದು. ಮತ್ತು ಅಮೌಂಟ್ ಕೂಡ ಖರ್ಚಾಗಲ್ಲ ಅಂತಲೇ ಹೇಳ್ಬೋದು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೀವು ನಾನ್ ರಿಯೂಸಬಲ್ ಪ್ಯಾಂಪರ್ಸ್ ಅಥವಾ ಡೈಪರ್ಸ್ನ ನೀವು ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ರ್ಯಾಷಸ್ ಆಗಿರ್ಬೋದು, ಪ್ರಾಬ್ಲಮ್ ಆಗಿ ಆಗುತ್ತೆ. ಸೊ ಹಾಗಾಗಿ ಇದು ಒಂದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ಕಂಫರ್ಟಬಲ್ ಆಗಿ ಆಟ ಆಡ್ತಾರೆ ಮತ್ತು ಲುಕ್ ವೈಸು ಕೂಡ ತುಂಬಾ ಚೆನ್ನಾಗಿದೆ. ಯಾವುದೇ ಥರ ಪ್ರಾಬ್ಲಮ್ ಕೂಡ ಆಗೋದಿಲ್ಲ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಅವರ ಇನ್ಸ್ಟಾಗ್ರಾಮ್ I ಡಿನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ತೊಗೊಳ್ಳಿ. ಆ್ಯಂಡ್ ಒಂದಕ್ಕಿಂತ ಒಂದು ಡಿಸೈ ಪ್ರಿಂಟ್ ಆಗಿರ್ಬೋದು ಮತ್ತು ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಆ್ಯಂಡ್ ಮಕ್ಕಳಿಗೆಲ್ಲ ತುಂಬಾ ಯೂಸ್ ಆಗುತ್ತೆ. ಯಾರಿಗಾದರೂ ಬೇಕು ಅಂತ ಅಂದರೆ ನೀವು ಚೆಕ್ ಮಾಡಿ. ಆ್ಯಂಡ್ ತುಂಬಾ ಕಂಫರ್ಟಬಲಾಗಿ ಮಕ್ಕಳು ಆಟ ಆಡುತ್ತಾರೆ. ಆ್ಯಂಡ್ ನನಗಂತೂ ತುಂಬಾ ಪರ್ಸ್ನಲಿ ತುಂಬ ಇಷ್ಟ ಆಯಿತು. And thank you so much Bitty's Bottom ನನಗೆ ಈ ಪ್ರಾಡಕ್ಟ್ನ ಕಳಿಸ್ಕೊಟ್ಟಿದ್ದಕ್ಕೆ.
ನಮ್ಮ ಮನೆ ಕಳ್ಳ ಹೋಗಿ ಡ್ರೈ ಫ್ರೂಟ್ಸ್ ಕಳ್ತನ ಮಾಡ್ತಾಯಿದ್ದಾನೆ. ಈಗ ಈಗ ಕೊಡ್ತೀನಿ, ಈಗ ಬಂದೆ, ಎದ್ದು ಬಾ. ಚೇರ್ ಹಾಕೊಂಡು ಹತ್ತಿ ಮೇಲೆ ಹೋಗಿ ತಗೋತಾನೆ. A for,
Apple, ball, monkey,
B for, C for, D for,
dog,
E for
ham,
elephant,
champagne, fish,
F for, G for,
guess,
H for,
ash,
I for,
sugar,
I for,
Sham,
J for,
sugar,
K for,
Gato,
L for
Gotas,
lotus. Very good. M for, N for
mango, chili, sink,
nest, O for,
onions,
P for
onions, baguettes,
parrot, Q for queen, R for ra- rabbit,
king, chili, rabbit,
S for Sheep.
Sheep.
T for
Flea.
tiger.
Tiger.
U for
Babadala.
umbrella. P for
Appu ಒಂದು ಸ್ಟಾರ್ಟಿಂಗಲ್ಲಿ ಒಂದು ಫಸ್ಟ್ ಪೇಜ್ ಅಷ್ಟೇ ಕಾನ್ಸಂಟ್ರೇಟಿಂದ ಕೇಳ್ತಾ ಇದ್ದ, ಹೇಳ್ತಾ ಇದ್ದ. ಆಮೇಲೆ ಲಾಸ್ಟಿಗೆ ತೆಗ್ಬಿಡ್ತಾ ಇದ್ದ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಕಾನ್ಸಂಟ್ರೇಷನ್ ಬಂದಿದೆ. ಒಂದು ಸ್ವಲ್ಪ ಸ್ವಲ್ಪ ಡೈಲಿ ಚೂರು ಚೂರು ಹೇಳ್ಕೊಡ್ತಾ ಹೇಳ್ಕೊಡ್ತಾ ಅವನು ಕೂಡ ಸ್ವಲ್ಪ ಇಂಟ್ರೆಸ್ಟ್ ಕೊಡ್ತಾ ಇದ್ದಾನೆ. ಒಂದೊಂದನ್ನ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಎಲ್ಲ ಹೇಳ್ತಾನೆ ಮಿಕ್ಸ್ ಮಾಡಿಕೊಂಡು. ಸೊ ಅವ್ನು ಹೆಂಗೆ ಹೇಳ್ತಾನೋ ಹೇಳಿ ಅಂತ ಹೇಳ್ಬಿಟ್ಟು ಅವನಿಗೆ ನಾನು ಕೂಡ ನಿಧಾನಕ್ಕೆ ನಿಧಾನಕ್ಕೆ ಚೂರು ಚೂರು ಹೇಳ್ಕೊಡ್ತೀನಿ. ಆ್ಯಂಡ್ ಪರವಾಗಿಲ್ಲ, ಇಂಪ್ರೂವ್ ಆಗ್ತಾ ಇದ್ದಾನೆ. ಆ್ಯಂಡ್ ಇದಿಷ್ಟು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಇದೇ ಥರ ಸಪೋರ್ಟ್ ಮಾಡಿ. Thank you, bye.